ಹಿಡ್ಕೊಬಿಟ್ಟು ಕುದಿರಿ.
ಅಲ್ಲಿ ಕೂತ್ಕೊಳ್ಳಿ ಮೇಡಮ್.
ಹಾ, ಹಂಗೆ ಹಿಡ್ಕೊಬಿಡಿ ಕೈಯಲ್ಲಿ. ಹಾ, ಅದೇ. ನೋಡಿ, ಸಪ್ಪೆನ ರುಚಿನ ಹೇಳಿ ಅವ್ರಿಗೆ.
ಹೇಗಿದೆ ಮೇಡಮ್?
ಕೋಲ್ಡ್ ಆಗಿದೆ, ತುಂಬಾ ಸ್ವೀಟ್ ಆಗಿದೆ. ಆಶ್ಚರ್ಯ ಆಗ್ತಾ ಇದೆ.
ಹೌದಾ?
ಮೋಸ್ಟ್ಲಿ ಎಲ್ಲೂ ಸಿಗಲ್ಲ, ಎಷ್ಟು ಕೋಟಿ ರೂಪಾಯಿ ಕೊಟ್ಟರು ಯಾರಿಗೂ ಸಿಗಲ್ಲ. ಇಂದ ನೋಡಿ, ಇಂಥ ಅದ್ಭುತ ನೀವೇ ನೋಡಿ, ಇದು ಬೇರಿಂದ ನೀರ್ ಬರ್ತಿದೆ.
ಹೌದು.
ಅದ್ರಲ್ಲೂ ಇಂಥ ಸ್ವೀಟ್ ನೀರು ಬೇರಿಂದ ಬರ್ತಿದೆ ಅಂದ್ರೆ ನಿಜವಾಗ್ಲೂ ಇದು ಆಶ್ಚರ್ಯನೇ.
ಅದ್ಭುತ, ಅದ್ಭುತ.
ಅದ್ಭುತ ಶಕ್ತಿ ಅಂತ ಹೇಳ್ಬೋದು.
ಎಲ್ರಿಗೂ ನಮಸ್ಕಾರ. ನೋಡಿ, ಬಹಳ ದಿನದ ನಿರೀಕ್ಷೆ, ಇವತ್ತು ಒಂದು ವಿಶೇಷವಾದ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದೇನೆ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸೊ ಇಲ್ಲಿನ ಒಂದಷ್ಟು ಮಹತ್ವವನ್ನು ತಿಳಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಬಂಧುಗಳೇ, ನಾನೀಗ ನೋಡಿ ನಮ್ಮ ಯಳಂದೂರು ಸಮೀಪದಲ್ಲಿರ್ತಕ್ಕಂಥ ಬಿಳಿಗಿರಿರಂಗನ ಬೆಟ್ಟ ಹೋಗ್ಬೇಕಾದ್ರೆ ಸೊ ನಮ್ಮ ಬಲಗಡೆಯಲ್ಲಿ ಒಂದು ಮುರುಟಿಪಾಳ್ಯ ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಇದರ ಪಕ್ಕದಲ್ಲಿ ನಗರ, ಚಾಮರಾಜನಗರ ಜಿಲ್ಲೆ.
ನಗರ ಜಿಲ್ಲೆ,
ಸೊ ಇದ್ರ ಪಕ್ಕದಲ್ಲಿ ನಮಗೆ ಇಲ್ಲಿ ಮಾಸ್ತಿ ಅಮ್ಮನವರ ದರ್ಶನವನ್ನು ಪಡೆಯಬಹುದು. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಬೇರಿನಲ್ಲಿ ಜಲ ಉತ್ಪತ್ತಿ ಆಗ್ತಕ್ಕಂಥದ್ದು. ಸೊ ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ. ಸೊ ಇಲ್ಲಿ ತಾಯಿಯವರ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ. ಮಾಸ್ತಿ ಅಮ್ಮನವರ ದರ್ಶನವನ್ನ ಕಣ್ತುಂಬ್ಕೊಳ್ಳಿ. ಸೊ ಈ ಒಂದು ಪುಣ್ಯ ಸ್ಥಳಕ್ಕೆ ಆಗಮಿಸಬೇಕಾದ್ರೆ ಸೊ ನಾವು ಈ ಮುರುಟಿಪಾಳ್ಯ ಗ್ರಾಮದಲ್ಲಿ ನಾವು ತಮ್ಮಡಪ್ಪ ಅವ್ರನ್ನ ಭೇಟಿ ಆಗ್ತೀವಿ. ಸೊ ತಮ್ಮಡಪ್ಪ ಅವರ ಒಂದು ಸಹಕಾರದಿಂದ ಈ ಒಂದು ಸನ್ನಿಧಿಗೆ ಆಗಮಿಸ್ತೀವಿ. ಸೊ ಇಲ್ಲಿನ ಒಂದು ಮಹತ್ವ ಏನಪ್ಪ ಅಂದ್ರೆ, ಇಲ್ಲಿ ಬೇರಿನಲ್ಲಿ ನೋಡಿ, ಮರದ ಬೇರಿನಲ್ಲಿ ಜಲ ಉತ್ಪತ್ತಿ ಆಗ್ತಕ್ಕಂಥದ್ದು. ಸೊ ಇದು ವರ್ಷವಿಡೀ ವರ್ಷವಿಡೀ ಈ ರೀತಿ ತಾವು ವೀಕ್ಷಣೆ ಮಾಡಿ. ಈ ರೀತಿ ವರ್ಷವಿಡೀ ಇದೇ ತರಹ ನೀರು ಆಗಮಿಸ್ತಾ ಇರ್ತದೆ ಬಂಧುಗಳೇ. ಸೊ ನಾವು ಸಾಕಷ್ಟು ಬಾರಿ ಏನೋ ನಾವು ಇಲ್ಲಿಯವರೇ ಆಗಿದ್ಕೊಂಡು ಈ ಸ್ಥಳಕ್ಕೆ ಆಗಮಿಸ್ಬೇಕು ಅಂತ ನಾವು ಸಾಕಷ್ಟು ಬಾರಿ ಅಂದ್ಕೋತಿದ್ವಿ. ಆದರೆ ನಮಗೆ ಕಾಲ ಕೂಡು ಬಂದಿರಲಿಲ್ಲ. ಸೊ ಇವತ್ತು ಆ ಭಗವಂತ ಏನೋ ದೇವರ ಒಂದು ಆಶೀರ್ವಾದದಿಂದ ಸೊ ಇವತ್ತು ಈ ಒಂದು ಸನ್ನಿಧಿ ಮಾಸ್ತಿಯಮ್ಮನವರ ಸನ್ನಿಧಿಗೆ ಆಗಮಿಸಿರ್ತೀವಿ. ಸೊ ನೋಡಿ ಬೇರು, ಸೊ ಬೇರಿನಲ್ಲಿ ನೀರು ಜಲ ಉತ್ಪತ್ತಿ ಆಗ್ತಕ್ಕಂಥದ್ದು ನಾವು ಕಾಣಬಹುದು.
ಏನು ಈ ಮುರುಟಿಪಾಳ್ಯ ಏನಿದೆ ಈ ಒಂದು ಸ್ಥಳಕ್ಕೆ ಆಗಮಿಸಬೇಕಾದ್ರೆ ಸೊ ತಾವು ತಮ್ಮಡಪ್ಪ ಅವ್ರನ್ನ ಸಂಪರ್ಕ ಮಾಡಿ ಆಗಮಿಸಿ ಅಂತ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಒಂದು ತಾಯಿಯವರ ದರ್ಶನ ಬಹಳ ಅದ್ಭುತವಾಗಾಯಿತು. ಹಾಗೆ ಏನು ಈ ಒಂದು ಸನ್ನಿಧಿಗೆ ಭಕ್ತಾದಿಗಳು ಸಹ ಆಗಮಿಸಿದ್ದಾರೆ. ಹಾಗೆ ನಮ್ಮ ಅನುಷಾ ಮೇಡಮ್ ಸಹ ಆಗಮಿಸಿದ್ದಾರೆ. ಸೊ ತಾಯಿಯವರ ಅನುಷಾ ಮೇಡಮ್ ಬಹಳ ದಿನ ಆಯಿತು ಕಾಣಿಸ್ಕೊಂಡಿರ್ಲಿಲ್ಲ. ಸೊ ಇವತ್ತು ಮಾಸ್ತಿಯಮ್ಮನವರ ಸನ್ನಿಧಿಗೆ ಆಗಮಿಸಿ ತಾಯಿಯವರ ಒಂದು ದರ್ಶನವನ್ನು ಪಡೀತಾ ಇದ್ದಾರೆ. ಏನು ಮಾಸ್ತಿಯಮ್ಮನವರ ಸನ್ನಿಧಿಯನ್ನು ಕುರಿತು ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಅರ್ಚಕರು ಅವರ ಒಂದು ಎರಡು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ದಯವಿಟ್ಟು ನಿರೀಕ್ಷಿಸಿ. ಗುರುಗಳೇ ಹೇಳಿ ಹೇಳಿ ಯಜಮಾನ್ರೆ ಹೇಳಿ.
ಇದು ಅಂತಂದ್ರೇಳಿ ಇಲ್ಲಿ ಮಕ್ಕಳಿಗೆ ಹಾಲು ಬರದೇ ಇದ್ರೆ ಇಲ್ಲಿ ಪೂಜೆ ಮಾಡಿಸ್ಬಿಟ್ಟು ಹೇಳಿ ನೆನಕ್ಕಿ ನೆನೆಗಳೇ ರುದ್ರಾಭಿಷೇಕ ಇವೆಲ್ಲನೂ ಮಾಡಿಸ್ಬಿಟ್ಟು ಈ ಅಮ್ಮನಿಗೆ ಮಾತ್ರ ಅನ್ನ ಮಡಗಾಗಿಲ್ಲ ಹೇಳಿ.
ಹಾಂ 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 ಹೌದು. ಅನ್ನ ಮಡಗ ಇಲ್ಲ, ಹ್ಞೂ ಹಾಂ ಹಾಂ
ಅನ್ನ ಮಡಗಾಗಿಲ್ಲ. ಮಕ್ಕ ಇದು ಹಾಲು ಬರದೇ ಇದ್ರೆ ಹಾಲು ಬರ್ತದೆ.
ಹೌದು
ತಿರ್ಗಾ ಗೋವುಗಳಿಗೆ ನೋಡಿ ಹಾಲು ಬರದೇ ಇದ್ರೆ ಕರ ಇದ್ಬಿಟ್ಟು ಹಾಲು ಬರದೆಯೇ ಪಾಪ ಸುಮ್ಮನೆ ನಿಂತ್ಕೊತಾವಲ್ಲ ಅಂತ ಜಾಕಿ ತಾಯಿ ತೇರ್ತ ಇಟ್ಟಾಗಳಿ ಭಾಳ ಸನ್ನಿಧಿಲಿ ಅವಳು ಹಾಲು ಇವಳು ಕೊಟ್ಟದಲ್ಲಿ ಯಾವ ರೀತಿ ಹರಿತದೆ ಅದೇ ರೀತಿ ಹರಿತದೆ ಸ್ವಾಮಿ.
ಹೌದು. ಹಾಂ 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 ಅದ್ಭುತ ಅದ್ಭುತ.
ಹಾಲು ಒಂದಳೆ ತಾಯಿ ಕೊಟ್ಟದ ಮಾಸ್ತಮ್ಮ ತಾನ ಮಾಡಾಗ ಇಲ್ಲಿ ಅವರು ಮೈದಾ ಕಾಡೊಳಗಡೆ ನಾಯಿ ಬಿಟ್ಕೊ ಹೋದ್ರಳಿ.
ಹಾಂ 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 ಇದು ಈಗ ಹೇಳ್ತಕ್ಕಂಥದ್ದು ತಾಯಿಯವರ ಇತಿಹಾಸ. ಹೇಳಿ ಹೇಳಿ ಯಜಮಾನ್ರೆ.
ಇತಿಹಾಸ ಹೇಳಿ ಅವರು ಕಾಡಿಂದ ಬರುವಾಗ
ಹ್ಞೂ ಯಾರು?
ಕೊಟ್ಟದ ಮಾಸ್ತಮ್ಮನ
ಕೊಟ್ಟದ ಮಾಸ್ತಮ್ಮನ ಮೈದೆ ಬರ್ಬೇಕಾರೆ.
ಮೈದ ಬರುವಾಗ ಅವರು ಬರೋಕ್ಕೂ ಮುಂದ್ಗಡೆ ನಾಯಿಗಳು ಬಂದ್ಬಿಟ್ಟು, ನಾಯಿಗಳು ಬಂದಾಗ ಅವರು ಇಲ್ಲಿ ತಾನ ಮಾಡ್ತಾ ಇದ್ರು.
ಹಾಂ ಹಾಂ ಯಾರೋ ಮಾಸ್ತಮ್ಮವರು.
ಮಾಸ್ತಮ್ಮ ಅವರು ತಾನ ಮಾಡಾಗ ನನ್ನ ಮೈದ ಬಂದು ಬೇರೆ ಇಲ್ಲ, ನಾಯಿ ಬಂದು ಬೇರೆ ಇಲ್ಲ ಅಂದ್ಬಿಟ್ಟು ಅವರು ಇಲ್ಲಿಯೇ ಉತ್ತಮ ಆಗಿ ಗಂಗಾದೇವಿ ಬಿಟ್ಕೊಂಡು ಸ್ವಾಮಿ ನೂರಾರು ಭಕ್ತಾದಿಗಳು ಬರ್ತಾರೆ.
ಹಾಂ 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 ಹೌದು.
ಸೋಮವಾರ ಶುಕ್ರವಾರ ಎಲ್ಲ ಬರ್ತಾರೆ. ತಿರ್ಗಿ ಅದು ಬಿಟ್ರೆ ಅಮಾಸೆ ಪೌರ್ಣಮಿಗೆ ಬರ್ತಾರೆ ಹೇಳಿ.
ಹಾಂ ಹಾಂ ಹಾಂ
ನಾವು ಮುಂಟಿಪಳ್ಯ ರುದ್ರೇಗೌಡರು ಅಂತ, ರುದ್ರೇಗೌಡರು, ನಮ್ಮ ತಂದೆ ಹೆಸರು ಕೇತೆಗೌಡರು ಅಂತೇಳಿ.
ರುದ್ರೇಗೌಡರು, ಓಕೆ. ಹಾಂ ಹ್ಞೂ ಅದ್ಭುತ. ಹಾಂ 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 ಹಾಂ
ಈ ಅಮ್ಮನ ನೆನೆಕೊಂಡು ನಾವು ಏನೋ ನಾವು ಕಂಬಳ ಕೂಲಿಗೆ ಹೋಯ್ತೀವಿ, ನಾವು ಜಮೀನು ಗಿಮೀನು ಏನೂ ಇಲ್ಲ ಇದ್ರೂ ನಮಗೆ ಸಹಕರಿಸ್ಕೊಂಡು ಬಂದಂಥ ಭಕ್ತಾದಿಗಳಿಗೆ ಹೆಚ್ಚುಕಲು ಕೊಟ್ಕೊಂಡು ಮೈಸೂರು, ಬೆಂಗಳೂರು, ಗುಲ್ಬರ್ಗ, ಧಾರವಾಡ, ನೀರಿನಿಂದ ಆಚೆ ಎಲ್ಲ ಸಮುದ್ರದಿಂದ ಸುಧಾ ಈ ಅಮ್ಮನ ಬಳಿಗೆ ಬರ್ತಾರೆ ಹೇಳಿ.
ಹೌದು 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 ಹೌದು. ಹಾಂ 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 ಎಲ್ಲ ಕಡೆನೂ ಬರ್ತಾರೆ. ಹಾಂ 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 ಹಾಂ
ಬಂದಾಗ ಅವರಿಗೆ ಏನೇ ಕಷ್ಟ ಇದ್ರೂ ಈ ಜಾಗದಲ್ಲಿ ಅವ್ರು
ಹ್ಞೂ ಈಗ ವಿಶೇಷವಾಗಿ ಅಂದರೆ ಹಾಲು ಹಾಲಿಲ್ಲ ಅಂತಂದರೆ ಹಾಲು ಒಂದು ಇದಕ್ಕೆ ಸಹಕಾರ.
ಹಾಲು ಬರ್ತದೆ ಹೇಳಿ. ತಿರ್ಗಾ ಅಮ್ಮನಿಗೆ ಹಾಲು ಮಜ್ಜನ ಮಾಡಬೇಕು ನಾವು ಪೂಜೆಗೆ ಬಂದಾಗ ಬೆಳಿಗ್ಗೆನಾಗಲಿ
ಹೌದು. ಹಾಂ ಹಾಂ ಇನ್ನು ಅದು ಬಿಟ್ಟರೆ ಇನ್ನು ಏನೇ ಕೆಲಸ ಇದ್ರು ಅಮ್ಮನವ್ರ ಹತ್ರ ಬೇಡ್ಕೊಂಡ್ರೆ ಆಗುತ್ತೆ.
ಬೇಡ್ಕೊಂಡ್ರೆ ಆಯ್ತಳಿ.
ಅದ್ಭುತ ಅದ್ಭುತ. ಇದು ತಾಯಿಯವರ ಒಂದು
ಇವರ ಅಣ್ಣಯ್ಯನವರಲ್ಲಿ ಆಲಕೆತಪ್ಪ, ಜಡೆರುದ್ರಸ್ವಾಮಿ, ಮಲೆ ಮಹದೇಶ್ವರ, ಅದು ಬಿಟ್ಟರೆ ಹುಲೀರಪ್ಪ, ಇವ್ರ ಅಣ್ಣಯ್ಯನವರು, ಮಾಸ್ತಮ್ಮನವ್ರ ಅಣ್ಣಯ್ಯನವರು.
ಹಾಂ, ಹಾಲ್ಕೆತಪ್ಪ. ಹಾಂ, ಹೌದು. ಹಾಂ, ಅದ್ಭುತ. ಹ್ಞೂ ಹಾಂ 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 ಹಾಂ. ಅಣ್ಣಯ್ಯನವರು, ಅಣ್ಣಯ್ಯನವರು. ಹಾಂ,
ಅದು ಬಿಟ್ಟರೆ ಕಡಿನ ಬಸಪ್ಪ ಇಲ್ಲಿ ಬರ್ತದೇನಿ ಕೆ ಗುಡಿ ಹತ್ರ, ಅಲ್ಲಿನೇ ನಮ್ಮ ಕಡಿನ ಬಸಪ್ಪ, ಅದು ಇವರ ಅಣ್ಣಯ್ಯನೇ ಹೇಳಿ, ಮಾಸ್ತಮ್ಮನವ್ರ ಅಣ್ಣಯ್ಯ.
ಹೌದು ಹೌದು. ಹಾಂ, ಓ ಕಟೀಲ್ ಬಸಪ್ಪ. ಹಾಂ, ಗೊತ್ತೇಳಿ, ಗೊತ್ತು. ಹೌದು. ಹಾಂ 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 ಹಾಂ. ಅಣ್ಣಯ್ಯ. ಹಾಂ ಹಾಂ, ಅದು.
ಅಲ್ಲಿ ಪೂಜೆ ಮಾಡಿಬಿಟ್ಟು ಇಲ್ಲಿ ಪೂಜೆ ಮಾಡಿಸ್ಬಿಟ್ರೆ ಹೇಳಿ ನೀರು ದೊಳ ದೊಳ ಬಂದ್ಬಿಟ್ರೆ ಮಳೆ ಎಲ್ಲಿ ಇಲ್ದಿದ್ದು ಮಳೆ ಸುರಿದು ಬಿಡ್ತದೆ ಸ್ವಾಮಿ ಇಲ್ಲಿ.
ಹಾಂ, ಇಲ್ಲಿ ವರ್ಷ ಪೂರ್ತಿ ನೀರು ಬರ್ತಾನೆ ಇರ್ತದೆ
ವರ್ಷ ಪೂರ್ತ ಸುಮ್ಮನೆ ಹರಿತಾ ಇರ್ತದೆ ಅಲ್ಲಿ ತಾಯಿ ಸನ್ನಿಧಿಲಿ.
ತಾಯಿ ಸನ್ನಿಧಿಲಿ. ಅದ್ಭುತ ಅದ್ಭುತ.
ಬಂದಂಥ ಭಕ್ತಾದಿಗಳಿಗೂ ಒಳ್ಳೇದಾಗುತ್ತಳಿ.
ಖಂಡಿತ ಖಂಡಿತ.
ಇಷ್ಟಾಗಿ ಸ್ವಾಮಿ.
ಹಾಂ ಹಾಂ,
ಆಮೇಲೆ ಏನೇ ಕಷ್ಟ ನಿಷ್ಠುರ ಇರಲಿ, ಮಕ್ಕಳ ಹುಷಾರು ತಪ್ಪಲಿ, ಈ ತಾಯಿ ನೀರು ತಕ್ಕೋದ್ರೆ ಜಮೀನಿಗೆ ಬೆಳೆ ಬೆಳೆದಿದ್ರೆ ಅಲ್ಲಿಗೆ ತಕ್ಕೋಗಿಟ್ರೆ ಆ ಬೆಳವಣಿಗೆ ಬರ್ತದಳಿ.
ಹೌದು. ಹಾಂ,
ಆ ಮಕ್ಕ ಮರಿ ವಿದ್ಯೆ ಬುದ್ಧಿ ಕಲಿದೇ ಇದ್ರೆ ಈ ತಾಯಿ ಭಂಡಾರ ಧೂಳ್ತ ಇಷ್ಟು ತಕೋ ಕೊಟ್ಟರೆ ಸಾಕಳಿ.
ಹೌದು. ಹಾಂ ಹಾಂ, ಸಾಕು. ಹಾಂ,
ಆ ವಿದ್ಯೆ ಬುದ್ಧಿ ಚೆನ್ನಾಗಿ ನಡೆಯುತ್ತೆ.
ಅದ್ಭುತ ಅದ್ಭುತ.
ಮನೇಲೂ ಒಳಿ ಯಾವುದೂ ತೊಂದರೆ ಭಾಗ ಬರಲ್ಲ.
ಹಾಂ ಹಾಂ ಹಾಂ,
ಅಷ್ಟು ಕಠಿಣವಾದ ತಾಯಿ ಎಳಿವ ಮಾಸ್ತಮ್ಮ ಅಂತ, ಕೊಟ್ಟದ ಮಾಸ್ತಮ್ಮ ಅಂತೇಳಿ ಇವ್ರ ಅಣ್ಣಯ್ಯನವರು ಹೇಳಿ ಸರ್.
ಒಳ್ಳೇದಲ್ಲಿ ಸ್ವಾಮಿ, ಒಳ್ಳೇದಲ್ಲಿ. ಈಗ ಗುರುಗಳೇ, ಈಗ ನಾವು ಇಲ್ಲಿಗೆ ಭಕ್ತರು ತುಂಬ ಜನ ಪಾಪ ಎಲ್ಲೆಲ್ಲೋ ದೂರದಿಂದ ಇರ್ತಾರೆ, ಅವ್ರಿಗೆ ಮಾರ್ಗ ಗೊತ್ತಾಗಲ್ಲ.
ಹೌದು ಅಳಿ, ಹೌದು ಹೌದು ಅಳಿ, ಹೌದು.
ನಾವೇನೋ ಪಕ್ಕದವರು ಹುಡಿಕೋ ಓಡ್ ಬಂದ್ಬಿಡ್ತೀವಿ. ರುದ್ರೇಗೌಡ್ರೆ, ನೀವೇ ನಿಮ್ಮ ಫೋನ್ ನಂಬರ್ ಹೇಳ್ಬಿಟ್ರೆ ಒಂಚೂರು ಹಂಗೆ ನಂಬರ್ ಇದ್ದದ ನಂಬರ್ ಹೇಳ್ಬಿಟ್ರೆ ನಾ ಫೋನ್ ಮಾಡ್ಬಿಟ್ಟು ಸ್ವಾಮಿ ಈ ಥರ ನಾವು ನೋಡ್ಬೇಕನ್ನಿ, ನಾವು ಬರಮ ಅನ್ಕೊಂಡು ಹೇಳ್ತಾರೆ.
ಆಯ್ತು ಅಳಿ. ಹಾಂ, ನಂಬರ್ ಅದಳಿ ಕೊಡ್ತೀನಿ ಸ್ವಾಮಿ, ಕೊಡ್ತೀನಿ. ಆಯ್ತು ಸರಿ ಅಳಿ, ಸರಿ ಕೊಡ್ತೀನಿ.
ಹ್ಞೂ ಬಂಧುಗಳೇ, ತಾವು ವೀಕ್ಷಣೆ ಮಾಡ್ಬೋದು ನೋಡಿ. 7090260339. ಒಂದ್ಸಲ ಇಂಗ್ಲೀಷ್ಲಿ ಹೇಳ್ಬಿಡ್ತೀನಿ, 7090260330. ಏನು ಈ ಒಂದು ದೂರವಾಣಿ ಸಂಖ್ಯೆಗೆ ದಯವಿಟ್ಟು 39 ಅಲ್ವಾ, 39. ಸೊ ದಯವಿಟ್ಟು ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ತಾವು ಏನು ಮಾಸ್ತಿ ಅಮ್ಮನವರ ಸನ್ನಿಧಿಗೆ ತಾವು ಆಗಮಿಸ್ಬೋದು ಅಂತ ಈ ಒಂದು ಮುಖ್ಯ ಮಾಹಿತಿಯನ್ನು ನೀಡ್ತೀನಿ. ತಮ್ಮಡಪ್ಪ ಅವರು, ರುದ್ರೇಗೌಡರು, ಸೊ ಅವರಿಗೆ ದೂರವಾಣಿ ಕರೆ ಮಾಡಿ ಸೊ ಈ ಸನ್ನಿಧಿಗೆ ಬರ್ತಕ್ಕಂಥವ್ರಿಗೆ ಏನೆಲ್ಲ ಸಮಸ್ಯೆಗಳನ್ನ ಆಲಿಸ್ಬೋದು, ಏನೆಲ್ಲ ಸಮಸ್ಯೆಗಳನ್ನ ದೂರಪಡಿಸ್ಬೋದು.
ಸಣ್ಣ ಹುಡುಗರನ್ನೆಲ್ಲ ಹೊತ್ಕೊಂಬಂದ್ಬಿಡ್ತೀನಿ ಸ್ವಾಮಿ, ಚಿಕ್ಕ ಹುಡುಗರನ್ನೆಲ್ಲ ಹೊತ್ಕೊಬರ್ತೀನಿ.
ಇಲ್ಲಿಗೆ ಇಲ್ಲಿಗೆ ಹಾಂ ಹಾಂ, ಹೌದು.
ಹೆಣ್ಣು ಪರಿಚಯ ಜಾಸ್ತಿ ಹೇಳಿ. ಇಲ್ಲಿ ಉಗಾದಿ ಹಬ್ಬ ಆದ ಹಬ್ಬದ ಜನಕ್ಕೂ ಜಾತ್ರೆ ಹೇಳಿ, ಹಬ್ಬದ ಮಾರನೆಗೂ ಜಾತ್ರೆ.
ಹಾಂ ಹಾಂ, ಜಾತ್ರೆ. ಹಾಂ ಹಾಂ
ಅದು ಬಿಟ್ಟರೆ ಇನ್ನು ಸೋಮವಾರ ಶುಕ್ರವಾರ ನಾವು ಅದು ಬಿಟ್ಟು
ಹಾಂ. ಒಟ್ಟು ಇಲ್ಲಿ ಎಲ್ಲ ಇಲಾಖೆಯವರೆಲ್ಲ ಒಟ್ಟು ದೇವ್ರು ನಂಬ್ತಾರೆ.
ದೇವ್ರ ನಂಬರ್ ಹೇಳಿ.
ಆ ಹೋ ಹೋ,
ಆಮೇಲೆ ಇಲ್ಲಿ ನಾವು ಅಮಾಸೆ ಪೌರ್ಣಮಿಗೆಲ್ಲ ಇಲ್ಲಿ ಪಂಗಲ್ ಮಾಡಿ ಒಲೆ ಅದಳಿ ಪಂಗಲ್ ಮಾಡಿ ಬಂದವ್ರಿಗೆ ಇಕ್ತೀವಿ.
ಹೌದು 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 ಹೌದು. ಅದ್ಭುತ.
ಇಲ್ಲಿ ತಾಯಿಗೆ ರುದ್ರಾಭಿಷೇಕ, ನೆನಕಿ ನೆನೆಗಳ್ಳೆ ಫಲಾರ್ ಪೂಜೆ, ಇಷ್ಟು ಮಾತ್ರ ಸ್ವಾಮಿ ಈ ತಾಯಿಗೆ ಸಂಪಟ್ಟದು.
ಹಾಂ, ರುದ್ರಾಭಿಷೇಕ. ಹಾಂ, ಒಳ್ಳೇದು ಸ್ವಾಮಿ, ಒಳ್ಳೇದು. ಮಾಡಿ ಮಾಡಿ ಗುರುಗಳೇ.
10 ಮಾರು ಹೂ ಇದ್ರು ಒಳ್ಳೆ. ಈಗ ನಾನು ಗಂಧದ ಪತ್ರೆ ಕಿತ್ಕೊಂಬಂದಲ್ಲ ನೋಡಿ, ಒಂದು ಇಡೀ ಪತ್ರೆನಾರು ತಾಯಿಗೆ ಮಡಗಲೇಬೇಕು.
ಹೌದು ಹೌದು, ಮಡಗಲೇಬೇಕು. ಅದ್ಭುತ ಅದ್ಭುತ.
ಕಾಡಿನ ಪತ್ರೆ ಹೇಳಿ, ಕಾಡಿನ ಪತ್ರೆ, ಕಾಡಿನ ಕೆಂಡ.
ಹಾಂ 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 ಹಾಂ
ಈಗ ಮಂಗಳಾರತಿ ಮಾಡ್ತೀನಿ ಹೇಳಿ, ಕರ್ಕೊಬಿಡಿ.
ಹಾಂ ಹಾಂ, ಖಂಡಿತ ಖಂಡಿತ ಮಾಡಿ ಗುರುಗಳೇ, ಮಾಡಿ ಮಾಡಿ ಸ್ವಾಮಿ.
ತಾವು ವೀಕ್ಷಣೆಯನ್ನ ಮಾಡಿ ಬಂಧುಗಳೇ. ನೋಡಿ, ನಮ್ಮ ಏನು ಮಹದೇಶ್ವರ ಬೆಟ್ಟ ಇರ್ಬೋದು, ಸೊ ಬಿಳಿಗಿರಿ ರಂಗನ ಬೆಟ್ಟ ಇರ್ಬೋದು, ಈ ಭಾಗವಾಗಿ ಈ ತರಹದ ಒಂದು ವಿಶೇಷವಾದ ದೇವಸ್ಥಾನಗಳಿವೆ ಬಂಧುಗಳೇ. ಸೊ ಅದರಲ್ಲಿ ಈಗ ಅರ್ಚಕರು ಏನು ಅವರ ಒಂದು ಅನಿಸಿಕೆಯನ್ನು ಸಹ ವ್ಯಕ್ತಪಡಿಸಿದ್ರು. ಸ್ವಾಮಿ, ತಾಯಿ ಸನ್ನಿಧಿಲಿ ಈ ರೀತಿ ಒಂದು ವಿಶೇಷ ಇದೆ ಗುರುಗಳೇ, ಈ ಥರ ಇದೆ. ಇದರಿಂದ ಏನು ಇಲ್ಲಿ ಬರ್ತಕ್ಕಂಥವ್ರಿಗೆ ಈ ಥರ ಒಂದು ಎಲ್ಲ ಒಳಿತಾಗಿದೆ ಅಂತಕ್ಕಂಥ ಒಂದು ಸಂದೇಶವನ್ನು ಸಹ ನೀಡಿರ್ತಾರೆ. ಸೊ ಇಲ್ಲಿನ ಒಂದು ಮಹತ್ವ ಏನಪ್ಪ ಅಂದರೆ, ಇಲ್ಲಿನ ಒಂದು ವಿಶೇಷ ಏನಪ್ಪ ಅಂದರೆ, ಬಹಳ ಪ್ರಮುಖವಾಗಿ ಪ್ರಧಾನವಾದಂಥ ವಿಶೇಷ ಏನಂದರೆ ಬೇರಿನಲ್ಲಿ ನೀರು ಬರೋದು. ಇದು ಬಹಳ ಆಶ್ಚರ್ಯಕರ. ವರ್ಷವಿಡೀ ಬೇರಿನಲ್ಲಿ ನೀರು ಜಲ ಉತ್ಪತ್ತಿ ಆಗುತ್ತೆ. ಸೊ ಈ ಒಂದು ಸನ್ನಿಧಿಗೆ ಆಗಮಿಸ್ಬೇಕಾದ್ರೆ ತಮ್ಮಡಪ್ಪ ಅವ್ರನ್ನ ಸಂಪರ್ಕ ಮಾಡಿ, ಅವರ ಒಂದು ದೂರವಾಣಿ ಸಂಖ್ಯೆಯನ್ನು ಹೇಳಿರ್ತೀನಿ. ಸೊ ಅವ್ರನ್ನ ಸಂಪರ್ಕ ಮಾಡಿ ಸನ್ನಿಧಿಗೆ ಆಗಮಿಸಿ ಮಾಸ್ತಿ ಅಮ್ಮನವರ ದರ್ಶನವನ್ನ ಪಡೆಯಿರಿ. ಹೋಗಿ ಮೇಡಮ್. ಇಲ್ಲಿ ಕೆಳಗೆ ಇಡಿ ಮೇಡಮ್, ಕೆಳಗೆ.
ಕೆಳಗಡೆನೆ ಇಟ್ಬಿಡ್ತಾ.
ಹಾಂ
ಹಂಗಾರು.
ಹಾಂ ಹಾಗೆ. ಸೊ ಈ ಒಂದು ಸನ್ನಿಧಿಗೆ ನಮ್ಮ ಮಮತಾಕ್ ಅವರು ಮತ್ತು ಅನುಷಾ ಮೇಡಮ್ ಅವ್ರನ್ನ ಕರ್ಕೊಬರ್ಬೇಕು ಅಂತ ಒಂದು ಪ್ರಯತ್ನ ಮಾಡ್ತೀನಿ. ಆದರೆ ಮಮತಾಕ್ ಅವರು ಕಾರಣಾಂತರಗಳಿಂದ ಪಾಪ ಬರೋಕ್ಕಾಗಿಲ್ಲ. ಆದ್ದರಿಂದ ಅನುಷಾ ಮೇಡಮ್ ಅವರು ಬಂದಿರ್ತಾರೆ. ಕಾಪಾಡವ್ವ ತಾಯಿ, ಒಳ್ಳೆ ಮಾಡವ್ವ. ಹಾಗೆ ವಿಶೇಷ ಏನಪ್ಪಾ ಅಂದ್ರೆ ಏನಿಲ್ಲಿ 101 ಲಿಂಗುಗಳಿವೆ ಅಂತ ಹೇಳ್ತಾ ಇದ್ದಾರೆ ಅರ್ಚಕರು. ಹೇಳಿ ಯಜಮಾನ್ರೆ.
101 ಲಿಂಗಾಳಿ.
ಹಾ
ಈ ಇಷ್ಟು ಜಾಗದಲ್ಲಿ ಸ್ವಾಮಿ 101 ಲಿಂಗದಲ್ಲಿ ಯಾವ ಜಾಗದಲ್ಲಿ ನೀರು ಬರ್ತದೆ ಅನ್ನೋದು ಮಾತ್ರ ಪತ್ತೆ ಇಲ್ಲ ಅಲ್ಲಿ.
ಹಾ ಹಾ ಎಲ್ಲಾರು ಬಂದ್ಬಿಡ್ತದೆ.
ಎಲ್ಲಾರು ತಾಯಿ ಬಿಡ್ತಾ ಇರ್ತಾಳೆ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ.
ಓಹೋ. ಹಾ ಹಾ ಹಾ
ತಿರ್ಗಾ ನಮ್ಗೆ ಸಾಕಾಗಲ್ಲ ತಾಯಿ ಅಂತಂದ್ರೆ ಅಲ್ಲಿ ಕೆಳಗಡೆ ಬೆಟ್ಟದಲ್ಲಿ ಜಾಸ್ತಿ ಬೀಳ ಕೆರಿಕ ಬಿಡ್ತದೆ ಅಲ್ಲಿ.
ಹಾ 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 ಪರು ಮಾಡ್ತೀರಾ?
ಆಮೇಲೆ ಇಲ್ಲಿ ಪರು ಗಿರು ಎಲ್ಲ ಮಾಡ್ತಾರೆ.
ಹಾ.
ಪರು ಮಾಡಿದ್ರು ದೇವ್ರಿಗೆ ಎಡೆ ಮಡಗಾಗಿಲ್ಲ ಅಲ್ಲಿ.
ಒಟ್ಟು ಯಾವುದು ಯಾವ ಕಡೆಯಿಂದ ನೀರು ಬರುತ್ತೆ ಅಂತ ಗೊತ್ತಿಲ್ಲ, ಒಟ್ಟು ಜಲ ಮಾತ್ರ ಉತ್ಪತ್ತಿ
ಗೊತ್ತಿಲ್ಲ ಅಲ್ಲಿ. ಜಲ ಮಾತ್ರ ಈ ಹಳ್ಳದಿಂದ ಉಕ್ತದೆ ಅಲ್ಲಿ.
ಉಕ್ತಾನೆ ಇರ್ತದೆ.
ಈ ಬೇರಿನಿಂದ.
ಎಸ್, ಅದ್ಭುತ ಅದ್ಭುತ. ಆ ದೊಡ್ಡ ಮರ ಯಾವುದು? ಒಂದೇ ಮರ ಅದು?
ಅದು ಒಂದೇ ಮರ ಅಲ್ಲಿ ದೊಡ್ಡದು
ಅದ್ಭುತ ಅದ್ಭುತ. ಗೆಳೆಯರೆ, ಈಗಾಗಲೇ ನಮ್ಮ ಅರ್ಚಕರು ತಿಳಿಸಿರ್ತಾರೆ ನೋಡಿ, ಸುತ್ತಮುತ್ತ ಸುತ್ತುವರೆದ ಈ ಒಂದು ಮಾಸ್ತಿ ಅಮ್ಮನವರ ಸನ್ನಿಧಿಲಿ ಈ ರೀತಿ ಮರಗಳು ಸಹ ಇದೆ, ಈ ಲಿಂಗುಗಳು ಸಹ ಇದೆ ಸರ್ ಅಂತ.
ನೋಡಿ. ಇದು ಒಬ್ರಿಗೆ ಮಕ್ಕಳಾಗದೆ ತಲಕಾಡಿನವ್ರಿಗೆ ಮಕ್ಕಳಾಗದೆ ಇದ್ದ ಕೆಳೆಯೋದು ಮಕ್ಕ ಆಯ್ತಲೆ, ಗಂಡು ಮಗ ಆಯ್ತಲೆ, ಆ ಬೆಳ್ಳಿ ಮೊಕಾಡ ಇದು ತಕೊಂಬಂದು ಕೊಟ್ರಾಳಿ ನಾವ್ಗ ಮುಡುಪು ಇವನ್ನೆಲ್ಲ.
ಹೌದು. ಹಾ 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 ಹೌದು ಹೌದು ಹೌದು. ಅದ್ಭುತ ಅದ್ಭುತ. ಒಳ್ಳೇದಲ್ಲಿ ಸ್ವಾಮಿ, ಒಳ್ಳೇದಲ್ಲಿ.
ಇಷ್ಟಾಗಿ ಸ್ವಾಮಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆಲ್ಲ ಚೊಕ್ಕಲಾಗಿ ಕಾಪಾಡ್ತಾವಳೆ ತಾಯಿ.
ಇಷ್ಟು ವಿಚಾರ. ಹಾ ಅದ್ಭುತ.
ಈ ಸನ್ನಿಧಿಲಿ ನೀವು ನಮ್ಮ ರಕ್ಷಣೆ ಮಾಡಿ ಎಲ್ಲಾನು ತೋರಿ ಇದು ಮಾಡ್ತಾ ಇದ್ದೀರಿ.
ಹಾ ಹಾ ಹೌದು ಹೌದು
ನಿಮಗೂ ಆರೋಗ್ಯ ಭಾಗ್ಯ ಕೊಟ್ಟು
ಖಂಡಿತ ಸ್ವಾಮಿ, ಖಂಡಿತ.
ಸ್ವಾಮಿ ತಾಯಿ ನಮ್ಮವ್ವ ಹೆಚ್ಚೊಕ್ಕಲು ಕೊಟ್ಟು ಕಾಪಾಡ್ಬೇಕಳಿ ನಿಮ್ಮನುವೆ.
ಹೌದು.
ನೋಡಿ ಇಲ್ಲಿ ಅರಸ್ಕೊಂಡ್ರೆ ಅವರು ಗಂಟೆ ತನಕ ಕಟ್ತಾರೆ ಹೇಳಿ ಮೇಲ್ಗಡೆ.
ಹೌದು ಹೌದು.
ಮೇಲ್ಗಡೆ ಹಿಡೀರಿ ಸ್ವಾಮಿ.
ಅದ ಅವ್ರ ಕಾರ್ಯ ಆದ್ರೆ.
ಕಾರ್ಯ ಆದ್ರೇಳಿ ಗಂಟೆ ಅದಕ್ಕೆ ಕಾಲ್ಗಕ್ಕಪ್ಪ ಕಾಲ್ಗೆ ಹೊಡ್ಕೊಂಡೆ.
ಹಾ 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 ಹಾ
ಇದು ಪಾತ್ರೆ ಹೇಳಿ ಬಕೆಟು.
ಅದೇ ಅವ್ರ ಕೈಲಾದದ್ದು, ಅವ್ರ ಶಕ್ತಿ ಭಕ್ತಿ.
ಇಲ್ಲಿಗೆ ಸೀರೆನು ತಂದು ಆ ಒಂದೇ ಮರಕ್ಕೆ ಸೀರೆ ಸುತ್ತ ಸೀರೆ ಉಡಿಸ್ತಾರೆ ಹೇಳಿ ತಾಯಿಗೆ.
ಹೌದು ಹೌದು. ಹಾ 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 ಹಾ
ಮುಳ್ಳಕ್ಕಿ ಸೀರೆ, ಸೇಬಿನಹಣ್ಣು, ದ್ರಾಕ್ಷಿ ಹಣ್ಣು ಇವೆಲ್ಲ ಇಟ್ಟೋಳಿ ತಾಯಿಗೆ ಪೂಜೆ, ವಿಶೇಷವಾದ ಪೂಜೆ ಹೇಳಿ.
ಒಳ್ಳೇದು ಒಳ್ಳೇದು ಸ್ವಾಮಿ, ಒಳ್ಳೇದು ಒಳ್ಳೇದು ಗುರುಗಳೇ.
ನಿಮ್ಮ ಹೆಣ್ಣು ಜನ್ಮ.
ಈಗಾಗಲೇ ತಾಯಿಯವರ ಸನ್ನಿಧಿಗೆ ಆಗಮಿಸಿ ಮಾಸ್ತಿ ಅಮ್ಮರವರ ದರ್ಶನವನ್ನು ಪಡೆದು ಏನು ಇಲ್ಲಿನ ಒಂದು ಮಹತ್ವವನ್ನು ಸಹ ತಮಗೆ ಸಮರ್ಪಣೆಯನ್ನ ಮಾಡಿರ್ತೀವಿ. ಸೊ ದಯವಿಟ್ಟು ಏನು ಈ ಒಂದು ಮಾಸ್ತಿ ಅಮ್ಮನವರ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಮಡಪ್ಪ ಅವ್ರಿಗೆ ಒಂದು ದೂರವಾಣಿ ಕರೆಯನ್ನ ಮಾಡಿ, ಹಾಗೆ ಈ ಒಂದು ಸನ್ನಿಧಿಗೆ ಆಗಮಿಸಿ ಇಲ್ಲಿನ ಒಂದು ಮಹತ್ವವನ್ನ, ಸೊ ಇಲ್ಲಿನ ಒಂದು ಆಶೀರ್ವಾದವನ್ನ ಪಡೆಯಿರಿ ಅಂತ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ ಬಂಧುಗಳೇ. ವಿಶೇಷವಾಗಿ ತಾವೇ ಈ ಸನ್ನಿಧಿಗೆ ಆಗಮಿಸಲು ಕಷ್ಟಕರ, ಆದ್ದರಿಂದ ದಯವಿಟ್ಟು ತಮ್ಮಡಪ್ಪ ಅವ್ರನ್ನ ನೇರ ಸಂಪರ್ಕ ಮಾಡಿಕೊಂಡು ಆಗಮಿಸಿದ್ರೆ ಒಳಿತು ಅಂತಕ್ಕಂಥ ಒಂದು ಮಾಹಿತಿಯನ್ನು ಸಹ ತಿಳಿಸ್ತಾ ಇದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ಬೇರಿನಲ್ಲಿ ನೀರು ಜಲ ಉತ್ಪತ್ತಿಯಾಗುವ ಒಂದು ಪವಿತ್ರ ಪವಾಡ ಪುಣ್ಯಕ್ಷೇತ್ರ ಮಾಸ್ತಿ ಅಮ್ಮನವರ ಸನ್ನಿಧಿ.
ತಾಯಿ ನೀವು ಇಲ್ಲಿ ಕುಡೀರಿ ತಾಯಿ ನೀರ, ಅವ್ರು ವಿಡಿಯೋ ಮಾಡ್ತಾರೆ.